Praise the Lord. ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮರಿಗೂ ಮಹಿಮೆಯಾಗಲಿ. ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ದೇವರು ಪ್ರೀತಿ ಸ್ವರೂಪಿ, ನಮ್ಮನ್ನು ಅತಿಯಾಗಿ ಪ್ರೀತಿಸುವ ದೇವರು, ನಮ್ಮ ಪ್ರೀತಿಯಲ್ಲಿ ನೆಲೆಯಾಗುವಂತಹ ದೇವರು. ಈ ಬೆಳಗಿನ ಸುಪ್ರಭಾತದಲ್ಲಿ ಆ ದೇವರ ಮಧುರ ನುಡಿಗಳ ಮಧ್ಯದಲ್ಲಿ ಆ ದೇವರ ಮುಂದೆ ಕುಳಿತು ಪ್ರಾರ್ಥಿಸುವ ಈ ಪವಿತ್ರ ಗಳಿಗೆಯಲ್ಲಿ ನಾವು ನಮ್ಮನ್ನೇ ಸಮರ್ಪಿಸಿಕೊಳ್ಳುವಂತಹ ದಿನಗಳು. ನಮ್ಮ ಪ್ರಾರ್ಥನೆ ದೇವರಿಗೆ ಮೆಚ್ಚುಗೆಯಾದ ಯಜ್ಞವಾಗಿದೆ. ದೇವರ ವಾಕ್ಯ ಹೇಳುತ್ತದೆ, ಕುಗ್ಗಿದ ಮನವೇ ದೇವನೊಲಿದ ಯಜ್ಞ. ಕುಗ್ಗಿದ ಮನಸ್ಸೇ ದೇವರಿಗೆ ಇಷ್ಟವಾದ ಯಜ್ಞ. ಕುಗ್ಗಿದ ಮನಸ್ಸಿನಿಂದ ಪ್ರಾರ್ಥಿಸುವಾಗ ದೇವರು ನಿನ್ನ ಜೀವಿತದಲ್ಲಿ ಮಹತ್ ಕಾರ್ಯವನ್ನು ಮಾಡುವರು. ನಿನ್ನನ್ನು ಸಮರ್ಪಿಸಿಕೋ, ಸಮರ್ಪಿಸಿಕೋ. ಈ ದಿನದ ಪ್ರಾರ್ಥನೆಯ ಮೌಲ್ಯ ನಿನ್ನದು, ನಿನಗಾಗಿ.
ಪ್ರಿಯರೇ, ನಾವು ಈ ಬೆಳಗಿನ ಪ್ರತಿ ದಿನದಲ್ಲಿ ಪವಿತ್ರಾತ್ಮ ಭರಿತವಾದಂತಹ ಈ ದಿನದ ಪ್ರಾರ್ಥನೆಯನ್ನ ನಾವು ಧ್ಯಾನಿಸ್ತೇವೆ. ಅದು ಪ್ರತಿಯೊಬ್ಬರ ಬದುಕಿನ ಜೀವನ, ಪ್ರತಿಯೊಬ್ಬರ ಮನಸ್ಸಿನ ಭಾವನೆ, ನಿಮ್ಮ ಪ್ರತಿಯೊಬ್ಬರ ಹೃದಯದ ವೇದನೆ, ವಿಶ್ವಾಸ ಪ್ರಕಟಣೆ. ಇದು ಈ ಈ ದಿನದ ಪ್ರಾರ್ಥನೆ ಇಡೀ ಸಮೂಹಕ್ಕಾಗಿ ಅಲ್ಲ, ಇಡೀ ಸಮೂಹ ಅಲ್ಲ, ನಿಮ್ಮ ಪ್ರಾರ್ಥನೆ, ನಿಮಗಾಗಿ ನೀವು ಮಾತ್ರ ಪ್ರಾರ್ಥಿಸುವ ಪ್ರಾರ್ಥನೆ, ನಿಮ್ಮ ದೇವರೊಡನೆ ನೀವು ಮಾತನಾಡುವ ನುಡಿಗಳು. ಆ ಪ್ರಾರ್ಥನೆಯನ್ನು ಆಲಿಸುವಾಗ ನಿಮಗೆ ಅರಿವಾಗುತ್ತದೆ. ಆ ಪ್ರಾರ್ಥನೆಯನ್ನು ಆಲಿಸುವಾಗ ನಿಮಗೆ ಮನಸ್ಸಿನಲ್ಲಿ ಆ ಭಾರ, ಆ ಒಂದು ಅನುಭವ ನಿಮಗೆ ಗೊತ್ತಾಗ್ತದೆ. ಅದು ಪವಿತ್ರಾತ್ಮ ಪ್ರೇರಣೆ. ಕೆಲವು ಸಾರಿ ನಿಮಗೆ ಅಳು ಬರ್ಬೋದು, ಕೆಲವು ಸಾರಿ ಭಾರ ಆಗಬಹುದು, ಕೆಲವು ಸಾರಿ ನಿಮ್ಮ ಭಾರಗಳೆಲ್ಲವೂ ನೀಗಿ ಹೋಗಬಹುದು, ಒಂದು ಉಪಶಮನವಾಗಬಹುದು ಆ ಈ ದಿನದ ಪ್ರಾರ್ಥನೆ ಓದುವಾಗ. ಯಾಕೆಂದ್ರೆ ಅದು ಅದು ನಿಮ್ಮ ಪ್ರಾರ್ಥನೆ, ನಿಮಗಾಗಿ ಪವಿತ್ರಾತ್ಮರು ನಿಮಗಾಗಿ ನಿಮ್ಮ ಅಂತರಾಳವನ್ನು ಅರಿತು ಬರೆಸುವಂತಹ ಪ್ರಾರ್ಥನೆ ಆಗಿದೆ ಈ ದಿನದ ಪ್ರಾರ್ಥನೆ. ಅದರಿಂದ ಪ್ರತಿ ಈ ದಿನದ ಪ್ರಾರ್ಥನೆಯನ್ನ ವಿಶ್ವಾಸದಲ್ಲಿ ಧ್ಯಾನಿಸಿರಿ. ಒಮ್ಮೆ, ಎರಡು ಸಾರಿ, ಮೂರು ಸಾರಿ ನಿಮಗೆ ಮನಸ್ಸು ಬರುವಾಗ ಅದು ನಿಮ್ಮ ಪ್ರಾರ್ಥನೆ ಎಂಬುದು ನಿಮಗೆ ಗೋಚರವಾಗ್ತದೆ. ಅದನ್ನ ಓದಿ, ಪ್ರಾರ್ಥಿಸಿ, ಅದನ್ನ ಪ್ರಾರ್ಥಿಸಿ, ನಿಮ್ಮ ಅಂತರಾಳದಿಂದ ಪ್ರಾರ್ಥಿಸಿ, ಪರರಿಗೆ ಶೇರ್ ಮಾಡಿ, ಪರರಿಗೆ ಆ ಚಿಕ್ಕ ಪ್ರಾರ್ಥನೆಯಲ್ಲಿ ಶೇರ್ ಮಾಡಿ ಪ್ರಾರ್ಥಿಸ್ಲಿಕ್ಕೆ ಹೇಳಿ. ಸೊ ಭಕ್ತಿಯಿಂದ, ವಿಶ್ವಾಸದಿಂದ ನಿಮಗಾಗಿ ನೀವು ಮಾಡುವ ಪ್ರಾರ್ಥನೆ ಎಂಬುದನ್ನು ವಿಶ್ವಾಸವಿಡಿ. ವಿಶ್ವಾಸದಲ್ಲಿ ಈ ದಿನದ ಪ್ರಾರ್ಥನೆಯನ್ನ ನಾಲ್ಕು ಮಂದಿ ನಾವು ಆ ಈ ದಿನದ ಪ್ರಾರ್ಥನೆಯನ್ನ ಸಮರ್ಪಿಸೋಣ. ಎಲ್ಲಾ ಲೋಕದ ಸರ್ವ ಜನತೆಯ ಹೃದಯವೂ ಸಹ ಅವರ ಪ್ರಾರ್ಥನೆಯಾಗಿ ಮಾರ್ಪಾಡಾಗುವಂತೆ, ಅವರ ಪ್ರಾರ್ಥನೆಯಾಗಿ ಅವರ ಜೀವನದಲ್ಲಿ ಇದನ್ನು ರೂಢಿಸಿಕೊಳ್ಳುವಂತೆ ನಾವು ನಮ್ಮನ್ನೇ ಸಮರ್ಪಿಸಿಕೊಳ್ಳುತ್ತಾ, ನಾನು ನನ್ನನ್ನು ಸಮರ್ಪಿಸಿಕೊಳ್ಳುತ್ತಾ, ನೀವು ನಿಮ್ಮನ್ನು ಸಮರ್ಪಿಸಿಕೊಳ್ಳುತ್ತಾ ನಿಮ್ಮ ಪ್ರಾರ್ಥನೆಯನ್ನ ಹೃದಯಪೂರ್ವಕವಾಗಿ ನೀವು ಪ್ರಾರ್ಥಿಸಿರಿ. ಪ್ರಾರ್ಥಿಸಿ. ಓದಿ.
Swargiya Yathre ಈ ದಿನದ ಪ್ರಾರ್ಥನೆ. ನನ್ನ ಪ್ರಭುವೇ, ನನ್ನ ಪ್ರಭುವೇ, ಓ ನನ್ನ ಪ್ರಭುವೇ, ಓ ನನ್ನ ದೇವರೇ, ನಾನೇನು ಮಾಡಲಿ, ನಾನೇನು ಕೇಳಲಿ? ನನ್ನ ಮನದ ಭಾರಗಳು ಹೆಚ್ಚಿವೆ, ನನ್ನ ಹೃದಯದ ವೇದನೆಗಳು ತುಂಬಿದೆ, ಬದುಕು ಬರಡಾಗಿದೆ, ಸಮಾಧಾನವಿಲ್ಲ, ಮನಸ್ಸಿಗೆ ಸಂತೋಷವಿಲ್ಲ, ಏಕಾಂಗಿತನದ ಬದುಕನ್ನು ನನ್ನನ್ನು ಸುಡುತ್ತಿದೆ. ಎಲ್ಲರಿಗೂ ನಾನು ಬೇಡ, ಯಾರು ನನ್ನನ್ನು ಅರಿತವರೂ ಇಲ್ಲ, ನೀವೊಬ್ಬರೇ ಮಾತ್ರ ಇದ್ದೀರಿ ನನ್ನನ್ನು ತಿಳಿದವರು. ನಿನ್ನನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ. ಓ ನನ್ನ ಪ್ರಭುವೇ, ನನ್ನ ಏಕಾಂಗಿತನದ ಈ ಬದುಕು ನನಗೆ ಅತಿಯಾದ ಭಾರವನ್ನು ತಂದಿದೆ. ನಾನೇನು ಹೇಳಲಿ, ನಾನೇನು ಮಾಡಲಿ, ನಾನೇನು ಎಲ್ಲಿಗೆ ಹೋಗಲಿ, ನಾನು ಹೇಗೆ ಜೀವಿಸಲಿ ಎಂದು ನಾನರಿಯೇನು. ಚಿಂತೆಗಳು ಚಿಂತೆಯಾಗಿಯೇ ನನ್ನ ಸುಡುತ್ತಿದೆ. ನಿಮ್ಮ ಮುಂದೆ ಕುಳಿತುಕೊಳ್ಳುವಾಗಲೂ ಆ ಚಿಂತೆಗಳು ನಾನು ಸೋತು ಹೋಗುವಂತೆ ಮಾಡುತ್ತಿದೆ. ಓ ನನ್ನ ಪ್ರಭುವೇ, ಓ ನನ್ನ ಪ್ರಭುವೇ, ನೀವೇ ನನ್ನ ಆಶ್ರಯ. ನೀವಿಲ್ಲದೆ ನನಗೆ ಬಿಡುಗಡೆ ಇಲ್ಲ, ಸಮಾಧಾನವಿಲ್ಲ, ಸಂತೋಷವಿಲ್ಲ. ಬನ್ನಿ ನನ್ನನ್ನು ಕರುಣಿಸಿರಿ, ಬನ್ನಿ ನನ್ನನ್ನು ಅನುಗ್ರಹಿಸಿರಿ, ಬನ್ನಿ ನನ್ನ ಮೇಲೆ ಕರುಣೆ ತೋರಿರಿ ಎಂದು ಪಿತಾಸುತ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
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 ಭಾರವಾಗಿ ಪ್ರಾರ್ಥಿಸಿ. ಮತ್ತೊಮ್ಮೆ ಇನ್ನೊಬ್ಬರು.
Swargiya Yathre ಈ ದಿನದ ಪ್ರಾರ್ಥನೆ. ನನ್ನ ಪ್ರಭುವೇ, ನನ್ನ ಪ್ರಭುವೇ, ಓ ನನ್ನ ಪ್ರಭುವೇ, ಓ ನನ್ನ ದೇವರೇ, ನಾನೇನು ಮಾಡಲಿ, ನಾನೇನು ಹೇಳಲಿ? ನನ್ನ ಮನದ ಭಾರಗಳು ಹೆಚ್ಚಿವೆ, ನನ್ನ ಹೃದಯದ ವೇದನೆಗಳು ತುಂಬಿದೆ, ಬದುಕು ಬರಡಾಗಿದೆ, ಸಮಾಧಾನವಿಲ್ಲ, ಮನಸ್ಸಿಗೆ ಸಂತೋಷವಿಲ್ಲ.
ಏಕಾಂಗಿತನದ ಬದುಕು ನನ್ನನ್ನು ಸುಡುತ್ತಿದೆ. ಎಲ್ಲರಿಗೂ ನಾನು ಬೇಡ, ಯಾರೂ ನನ್ನ ಅರಿತವರು ಇಲ್ಲ. ನೀವೊಬ್ಬರೇ ಮಾತ್ರ ಆಗಿದ್ದೀರಿ ನನ್ನನ್ನು ತಿಳಿದವರು. ನಿಮ್ಮನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ. ಓ ನನ್ನ ಪ್ರಭುವೇ, ನನ್ನ ಏಕಾಂಗಿತನದ ಈ ಬದುಕು ನನಗೆ ಅತಿಯಾದ ಭಾರವನ್ನು ತಂದಿದೆ. ನಾನೇನು ಮಾಡಲಿ, ನಾನೇನು ಹೇಳಲಿ, ನಾನೆಲ್ಲಿ ಹೋಗಲಿ, ನಾನು ಹೇಗೆ ಜೀವಿಸಲಿ ಎಂದು ನಾನರಿಯೆನು. ಚಿಂತೆಗಳು ಚಿತಿಯಾಗಿ ನನ್ನನ್ನು ಸುಡುತ್ತಿದೆ. ನಿನ್ನ ಮುಂದೆ ಕುಳಿತುಕೊಳ್ಳುವಾಗಲೂ ಆ ಚಿಂತೆಗಳು ನಾನು ಸೋತು ಹೋಗುವಂತೆ ಮಾಡುತ್ತಿದೆ. ಓ ನನ್ನ ಪ್ರಭುವೇ, ಓ ನನ್ನ ಪ್ರಭುವೇ, ನೀನೇ ನನ್ನ ಆಶ್ರಯ. ನೀನಿಲ್ಲದೆ ನನಗೆ ಬಿಡುಗಡೆ ಇಲ್ಲ, ಸಮಾಧಾನವಿಲ್ಲ, ಸಂತೋಷವಿಲ್ಲ. ಬನ್ನಿ ನನ್ನನ್ನು ಕರುಣಿಸಿರಿ, ಬನ್ನಿ ನನ್ನನ್ನು ಅನುಗ್ರಹಿಸಿರಿ, ಬನ್ನಿ ನನ್ನ ಮೇಲೆ ಕರುಣೆ ತೋರಿ ಎಂದು ಪಿತಾ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ. ಆಮೇನ್.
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 ಮತ್ತೊಬ್ಬರು ಭಾರದಿಂದ, ವಿಶ್ವಾಸದಿಂದ, ದಾಹದಿಂದ. ಸಮಯ ವ್ಯರ್ಥ ಮಾಡದೆ ಭಾರದ ಪ್ರಾರ್ಥನೆ ಮನಸ್ಸಿನ ಅಂತರಾಳದ ವೇದನೆಗಳನ್ನು ತೆಗೆದುಹಾಕುವಂತಹ ಪ್ರಾರ್ಥನೆ. ಭಾರದ ಪ್ರಾರ್ಥನೆ ನಮ್ಮನ್ನು ಸಂಪೂರ್ಣವಾಗಿ ದೇವರೆಡೆಗೆ ಕರೆದುಕೊಂಡು ಹೋಗುವಂತಹ ಪ್ರಾರ್ಥನೆ. ನನ್ನ ಪ್ರಭುವೇ, ನನ್ನ ಪ್ರಭುವೇ, ಓ ನನ್ನ ಪ್ರಭುವೇ, ಓ ನನ್ನ ದೇವರೇ, ನಾನೇನು ಮಾಡಲಿ, ನಾನೇನು ಹೇಳಲಿ? ನನ್ನ ಮನದ ಭಾರಗಳು ಹೆಚ್ಚಿವೆ, ನನ್ನ ಹೃದಯದ ವೇದನೆಗಳು ತುಂಬಿವೆ, ಬದುಕು ಬರಡಾಗಿದೆ, ಸಮಾಧಾನವಿಲ್ಲ, ಮನಸ್ಸಿಗೆ ಸಂತೋಷವಿಲ್ಲ, ಏಕಾಂಗಿತನದ ಬದುಕು ನನ್ನನ್ನು ಸುಡುತ್ತಿದೆ. ಎಲ್ಲರಿಗೂ ನಾನು ಬೇಡ, ಯಾರು ನನ್ನ ಅರಿತವರಿಲ್ಲ, ನೀವೊಬ್ಬರೇ ಮಾತ್ರ ಆಗಿದ್ದೀರಿ ನನ್ನನ್ನು ತಿಳಿದವರು.
ನಿಮ್ಮನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ. ಓ ನನ್ನ ಪ್ರಭುವೇ, ನನ್ನ ಏಕಾಂಗಿತನದ ಈ ಬದುಕು ನನಗೆ ಅತಿಯಾದ ಭಾರವನ್ನು ತಂದಿದೆ. ನಾನೇನು ನಾನೇನು ಹೇಳಲಿ, ನಾನೇನು ಮಾಡಲಿ, ನಾನೆಲ್ಲಿ ಹೋಗಲಿ, ನಾನು ಹೇಗೆ ಜೀವಿಸಲಿ ಎಂದು ನಾನರಿಯೆನು. ಚಿಂತೆಗಳು ಚಿತಿಯಾಗಿ ನನ್ನನ್ನು ಸುಡುತ್ತಿದೆ. ನಿನ್ನ ಮುಂದೆ ಕುಳಿತುಕೊಳ್ಳುವಾಗಲೂ ಆ ಚಿಂತೆಗಳು ಆ ಚಿಂತೆಗಳು ನಾನು ಸೋತು ಹೋಗುವಂತೆ ಮಾಡುತ್ತದೆ. ಓ ನನ್ನ ಪ್ರಭುವೇ, ಓ ನನ್ನ ಪ್ರಭುವೇ, ನೀನೇ ನನ್ನ ಆಶ್ರಯ. ನೀನಿಲ್ಲದೆ ನನಗೆ ಬಿಡುಗಡೆ ಇಲ್ಲ, ಸಮಾಧಾನವಿಲ್ಲ, ಸಂತೋಷವಿಲ್ಲ. ಬನ್ನಿ ನನ್ನನ್ನು ಕರುಣಿಸಿರಿ, ಬನ್ನಿ ನನ್ನನ್ನು ಅನುಗ್ರಹಿಸಿರಿ, ಬನ್ನಿ ನನ್ನ ಮೇಲೆ ಕರುಣೆ ತೋರಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರಾದ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
ಆಮೆನ್. ಆಮೆನ್.
ಆಮೆನ್.
ಆಳವಾದ ವಿಶ್ವಾಸದಲ್ಲಿ ನಿಮ್ಮನ್ನೇ ನೀವು ಸಮರ್ಪಿಸಿಕೊಳ್ಳುತ್ತಾ, ಸಕಲವನ್ನು ಸಕಲರನ್ನು ಸಮರ್ಪಿಸಿಕೊಳ್ಳುತ್ತಾ ಮತ್ತೊಬ್ಬರು.
ಈ ದಿನದ ಪ್ರಾರ್ಥನೆ Swargiya Yathre. ಈ ದಿನದ ಪ್ರಾರ್ಥನೆ. ನನ್ನ ಪ್ರಭುವೇ, ನನ್ನ ಪ್ರಭುವೇ, ಓ ನನ್ನ ಪ್ರಭುವೇ, ಓ ನನ್ನ ದೇವರೇ, ನಾನೇನು ಮಾಡಲಿ, ನಾನೇನು ಹೇಳಲಿ? ನನ್ನ ಮನದ ಭಾರಗಳು ಹೆಚ್ಚಿವೆ, ನನ್ನ ಹೃದಯದ ವೇದನೆಗಳು ತುಂಬಿದೆ, ಬದುಕು ಬರಡಾಗಿದೆ, ಸಮಾಧಾನವಿಲ್ಲ, ಮನಸ್ಸಿಗೆ ಸಂತೋಷವಿಲ್ಲ, ಏಕಾಂಗಿತನದ ಬದುಕನ್ನು ನನ್ನನ್ನು ಸುಡುತ್ತಿದೆ. ಎಲ್ಲರಿಗೂ ನಾನು ಬೇಡ, ಯಾರೂ ನನ್ನ ಅರಿತವರಿಲ್ಲ, ನೀವು ಒಬ್ಬರೇ ಮಾತ್ರ ಆಗಿದ್ದೀರಿ ನನ್ನನ್ನು ತಿಳಿದವರು. ನಿಮ್ಮನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ. ಓ ನನ್ನ ಪ್ರಭುವೇ, ನನ್ನ ಏಕಾಂಗಿತನದ ಈ ಬದುಕು ನನಗೆ ಅತಿಯಾದ ಭಾರವನ್ನು ತಂದಿದೆ. ನಾನೇನು ಹೇಳಲಿ, ನಾನೇನು ಮಾಡಲಿ, ನಾನೆಲ್ಲಿಗೆ ಹೋಗಲಿ, ನಾನು ಹೇಗೆ ಜೀವಿಸಲಿ ಎಂದು ನಾನು ಅರಿಯೆನು. ಚಿಂತೆಗಳು ಚಿತೆಯ ಹಾಗೆ ನನ್ನನ್ನು ಸುಡುತ್ತಿದೆ. ನಿನ್ನ ಮುಂದೆ ಕುಳಿತುಕೊಳ್ಳುವಾಗಲೂ ಆ ಚಿಂತೆಗಳು ನನ್ನನ್ನು ಸೋತು ಹೋಗುವಂತೆ ಮಾಡುತ್ತದೆ. ಓ ನನ್ನ ಪ್ರಭುವೇ, ಓ ನನ್ನ ಪ್ರಭುವೇ, ನೀನೇ ನನ್ನ ಆಶ್ರಯ. ನೀನಿಲ್ಲದೆ ನನಗೆ ಬಿಡುಗಡೆ ಇಲ್ಲ, ಸಮಾಧಾನವಿಲ್ಲ, ಸಂತೋಷವಿಲ್ಲ. ಬನ್ನಿ, ನನ್ನನ್ನು ಕರುಣಿಸಿರಿ, ಬನ್ನಿ, ನನ್ನನ್ನು ಅನುಗ್ರಹಿಸಿರಿ.
ಬನ್ನಿ, ನನ್ನಲ್ಲಿ ಕರುಣೆ ತೋರಿ ಎಂದು ಪಿತಾ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವದೊಡೆಯನೇ. ಆಮೆನ್, ಆಮೆನ್.
ಆಮೆನ್.
ಪವಿತ್ರಾತ್ಮರು ನಮ್ಮಲ್ಲಿ ಬರುವಾಗ ನಾವು ಮಾಡುವ ಪ್ರಾರ್ಥನೆಗೆ ಅವರು ಶಕ್ತಿಯನ್ನು ತುಂಬಿಸುವರು. ನಾವು ಪವಿತ್ರಾತ್ಮ ಭರಿತರಾಗಿ ಪ್ರಾರ್ಥಿಸುವಾಗ ಪವಿತ್ರ ಆತ್ಮರು ನಮ್ಮ ದಾಹವನ್ನ ತಿಳಿದುಕೊಳ್ಳುವರು. ನಾವು ಮಾಡುವ ಪ್ರಾರ್ಥನೆ ಎಷ್ಟು ಉನ್ನತವಾದದ್ದು ಎಂಬುದನ್ನ ನಾವು ಗ್ರಹಿಸಬಹುದು. ನಾವು ಈ ಪ್ರಾರ್ಥನೆ ಹೇಳುವಾಗ ನಮ್ಮ ಹೃದಯ ನಮ್ಮನ್ನ ನಮ್ಮನ್ನ ತೋರಿಸುತ್ತದೆ. ನಮ್ಮ ಹೃದಯದ ಭಾರಗಳನ್ನು ಹೊರಗೆ ಹಾಕುತ್ತದೆ, ಅಥವಾ ಕಣ್ಣೀರನ್ನು ಹೊರಗೆ ಹಾಕುತ್ತದೆ, ಅಥವಾ ವೇದನೆಯನ್ನು ಹೊರಗೆ ಹಾಕುತ್ತದೆ. ನಾನು ನನ್ನ ದೇವರೊಂದಿಗೆ ಮಾತನಾಡುವ ಒಂದು ಹೊಸ ಸ್ವಭಾವವನ್ನು ಹೊರಗೆ ಹಾಕುತ್ತದೆ. ಅದು ಪ್ರಾರ್ಥನೆಯ ಶಕ್ತಿ. ನಾವೆಷ್ಟೋ ಕುತ್ಕೊಳ್ತೇವೆ ಕೆಲವು ಸರಿ, ಅಯ್ಯೋ ನನಗೆ ಪ್ರಾರ್ಥನೆ ಮಾಡ್ಲಿಕ್ಕೆ ಬರೋದಿಲ್ಲ, ನಾನು ಹೇಗೆ ಪ್ರಾರ್ಥನೆ ಮಾಡೋದು ಗೊತ್ತಿಲ್ಲ, ಅಯ್ಯೋ ನನಗೆ ಪ್ರಾರ್ಥಿಸ್ಲಿಕ್ಕೆ ಯಾರು ಕಲಿಸ್ಲಿಲ್ಲ, ಅಯ್ಯೋ ನನಗೆ ಪ್ರಾರ್ಥನೆ ಮಾಡಿ. ನೋಡಿ, ಯೇಸುಸ್ವಾಮಿನ ನಾವು ನೋಡಬೇಕಾದ್ರೆ ಮಾರ್ಕನ ಶುಭ ಸಂದೇಶದಲ್ಲಿ ನಾವು ನೋಡ್ತೇವೆ, ಹನ್ನೊಂದನೇ ಅಧ್ಯಾಯದಲ್ಲಿ ಶಿಷ್ಯರು ಹೋಗಿ ಯೇಸುಸ್ವಾಮಿ ಬಳಿ ಕೇಳ್ತಾರೆ, ಯೋಹಾನನ ಶಿಷ್ಯರೆಲ್ಲರೂ ಪ್ರಾರ್ಥಿಸ್ತಾರೆ, ನಮಗೆ ಪ್ರಾರ್ಥಿಸ್ಲಿಕ್ಕೆ ಬರೋದಿಲ್ಲ, ನಮಗೆ ಪ್ರಾರ್ಥಿಸ್ಲಿಕ್ಕೆ ಕಲಿಸಿಕೊಡಿ ಅಂತ ಕೇಳ್ತಾರೆ. ಆಗ ಪ್ರಭು ಯೇಸು ಪರಲೋಕದ ಪ್ರಾರ್ಥನೆಯನ್ನು ಕಲಿಸುತ್ತಾರೆ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮವು ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ರಕ್ಷಿಸಿರಿ ಎಂಬುದಾಗಿ ಪ್ರಭು ಯೇಸು ಪ್ರಾರ್ಥನೆಯನ್ನು ಕಲಿಸುತ್ತಾರೆ ತನ್ನ ಶಿಷ್ಯರಿಗೆ. ಹೌದು ಪ್ರಿಯರೇ, ಹೀಗೆ ಪವಿತ್ರಾತ್ಮರು ನಮಗೆ ಪ್ರಾರ್ಥನೆಯನ್ನು ಕಲಿಸುತ್ತಾರೆ. ಹಾಗೆ ನಾವು ಇಂದು ಮಾಡುತ್ತೇವೆ, ದಿನ ಮಾಡುತ್ತಾ ಇದ್ದೇವೆ. ಸುಮಾರು ಒಂದೂವರೆ ಸಾವಿರಕ್ಕಿಂತ ಹೆಚ್ಚು ಈ ದಿನದ ಪ್ರಾರ್ಥನೆಗಳು ನಮ್ಮ ಬಾಯಿಂದ ಪ್ರಕಟವಾಗಿದೆ. ಅದರಿಂದ ಪ್ರಾರ್ಥನೆ ಎಂಬುದು ನಿನ್ನ ಪ್ರಾರ್ಥನೆಯಾಗಿ ಮಾರ್ಪಾಡಾಗಬೇಕು, ನನ್ನ ವೈಯಕ್ತಿಕ ಪ್ರಾರ್ಥನೆಯಾಗಿ, ಭಾರದ ಪ್ರಾರ್ಥನೆಯಾಗಿ ಮಾರ್ಪಾಡಾಗಬೇಕು. ಅದರಿಂದ ಇನ್ನೊಮ್ಮೆ ಭಾರದಿಂದ ಪ್ರಾರ್ಥನೆಯನ್ನು ಸ್ವಂತವಾಗಿಸಿಕೊಂಡು ಸ್ವಂತವಾಗಿಸಿಕೊಂಡು ವಿಶ್ವಾಸದಿಂದ ಎಲ್ಲರ ಪರವಾಗಿ, ಇಡೀ ವಿಶ್ವದಲ್ಲಿರುವಂತಹ ಸಕಲ ಸಕಲರ ಪರವಾಗಿ ಮತ್ತೊಬ್ಬರು ಈ ಪ್ರಾರ್ಥನೆಯನ್ನ ಮಾಡೋಣ.
ಪ್ರಾರ್ಥಿಸಿ. Praise the Lord.
Praise the Lord.
Praise the Lord.
Praise the Lord.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳ ರಾಜ. ನಿಮ್ಮ ದಾಸರಾದ ನಾವು, ನಿಮ್ಮ ದಾಸಿಯರಾದ ನಾವು ಈ ಬೆಳಗಿನ ಜಾವದಲ್ಲಿ ಕುಳಿತಿದ್ದೇವೆ. ಇಂದು ಇಡೀ ವಿಶ್ವದ ಪ್ರತಿಯೊಬ್ಬ ಮಾನವ ಕೋಟಿಯನ್ನು ನಾವು ಸಮರ್ಪಿಸುತ್ತಾ ಇದ್ದೇವೆ. ಈ ಲೋಕದಲ್ಲಿರುವಂತಹ ಎಷ್ಟೋ ಜನರ ಹೃದಯದಲ್ಲಿರುವಂತಹ ವೇದನೆ, ದುಃಖ, ಭಾರ, ಚಿಂತೆ, ಯೋಚನೆ, ರೋಗ, ಸಮಸ್ಯೆ, ಕಣ್ಣೀರು, ದುಃಖ ಇವೆಲ್ಲವೂ ಪ್ರತಿಯೊಬ್ಬರನ್ನು ಕಟ್ಟಿಹಾಕಿದೆ ಯೇಸುವೆ. ನನ್ನನ್ನು ಹಾಗೂ Swargiya Yathre ತಂಡದಲ್ಲಿರುವವರನ್ನು, ಇಡೀ ವಿಶ್ವದ ಮಾನವ ಕೋಟಿಯನ್ನು ಕಟ್ಟಿ ಹಾಕಿದೆ ಯೇಸುವೆ. ಇದರಿಂದ ನಮಗೆ ಹೊರಬರಲಾಗುತ್ತಿಲ್ಲ, ಇವುಗಳಿಂದ ನಮಗೆ ಪ್ರಾರ್ಥಿಸಲಾಗುತ್ತಿಲ್ಲ, ಇವುಗಳಿಂದ ನಮಗೆ ಏಕಾಗ್ರತೆ ಇಲ್ಲ, ಇವುಗಳಿಂದ ನಮಗೆ ಊಟ ಮಾಡಲು ಆಗುತ್ತಾ ಇಲ್ಲ, ಇವುಗಳಿಂದ ಸ್ವಾಮಿ ನಮಗೆ ನಿದ್ರಿಸಲು ಆಗುತ್ತಾ ಇಲ್ಲ, ಇವುಗಳ ನಿಮಿತ್ತವಾಗಿ ಕೆಲಸ ಮಾಡಲು ಆಗುತ್ತಾ ಇಲ್ಲ. ಹುಚ್ಚರಂತೆ ಪರಿತಪಿಸುತ್ತೇವೆ ಸ್ವಾಮಿ. ಗಂಡನನ್ನು ಚಿಂತಿಸುವಾಗ, ಹೆಂಡತಿಯನ್ನು ಚಿಂತಿಸುವಾಗ, ಮಕ್ಕಳನ್ನು ಚಿಂತಿಸುವಾಗ, ಎತ್ತವರನ್ನು ಚಿಂತಿಸುವಾಗ, ಒಡ ಹುಟ್ಟಿದವರನ್ನು ಚಿಂತಿಸುವಾಗ, ಮಿತ್ರರನ್ನು ಚಿಂತಿಸುವಾಗ, ಬಂಧುಗಳನ್ನು ಚಿಂತಿಸುವಾಗ, ನೆರೆಹೊರೆಯವರನ್ನು ಚಿಂತಿಸುವಾಗ, ಹೀಗೆ ಹಲವರನ್ನು ಚಿಂತಿಸುವಾಗ, ಹಲವಾರು ಜನರಿಂದ ಆದಂತಹ ಆಂತರಿಕ ಗಾಯಗಳ ನಿಮಿತ್ತವಾಗಿ ಯೇಸುವೇ ಸಮಾಧಾನವಿಲ್ಲ ರಾಜ, ನೆಮ್ಮದಿ ಇಲ್ಲ ರಾಜ, ಭುಜಿಸುವ ಆಹಾರ ತೃಪ್ತಿ ಇಲ್ಲ ರಾಜ. ಯೇಸುವೇ ಕರುಣಿಸಿರಿ ರಾಜ. ಈ ಲೋಕದಲ್ಲಿರುವಂತಹ ಒಂದೊಂದು ಮಕ್ಕಳ ಭಾರ ವೇದನೆಗಳು ನೀವು ತಿಳಿದಿದ್ದೀರಿ ರಾಜ. ಆ ಎಲ್ಲ ಭಾರ ವೇದನೆಗಳನ್ನ ಸ್ವಾಮಿ ನೀವು ವಹಿಸಿಕೊಳ್ಳಿ ರಾಜ. ಯಾಕಂದ್ರೆ ನೀವು ಹೇಳಿದ್ದೀರಿ ರಾಜ, ನಿನ್ನ ಚಿಂತ ಭಾರವನ್ನು ನನ್ನ ಹೆಗಲ ಏರಿಸು ಎಂಬುದಾಗಿ. ಹೌದು ಸ್ವಾಮಿ. ಮತ್ತಾಯನ ಶುಭ ಸಂದೇಶ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯದಲ್ಲಿ ಹೇಳ್ತೀರಿ, ಯೇಸು, ಕಷ್ಟಪಡುವವರೇ, ಭಾರ ಹೊತ್ತವರೇ, ಬಳಲಿ ಬೆಂಡಾದವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ ಎಂಬುದಾಗಿ. ಯೇಸುವೇ, ಯೇಸುವೇ, ಈ ಬೆಳಗಿನ ಜಾವದಲ್ಲಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ಸ್ವಾಮಿ. ನಮ್ಮ ಕಣ್ಣು ನಿಮ್ಮತ್ತ ಸ್ವಾಮಿ. ದೇವರ ವಾಕ್ಯ ಹೇಳುತ್ತದೆ ಸ್ವಾಮಿ, ಯಜಮಾನನ ಕತ್ತು ಕಣ್ಣು ಯಜಮಾನಿಯತ್ತ, ದಾಸನ ಕಣ್ಣು ದಾಸಿಯತ್ತ. ಹೌದು ಸ್ವಾಮಿ, ದಾಸಿಯ ಕಣ್ಣು ದಾಸನ ಯಜಮಾನನತ್ತ. ಹೌದು ಸ್ವಾಮಿ, ನಮ್ಮ ಕಣ್ಣು ನಿಮ್ಮತ್ತ ಸ್ವಾಮಿ. ತಲೆ ಎತ್ತಿದ್ದೇವೆ ಸ್ವಾಮಿ, ತಲೆ ಬಾಗಿದ್ದೇವೆ ಸ್ವಾಮಿ, ಶಿರಬಾಗಿದ್ದೇವೆ ಸ್ವಾಮಿ, ಪ್ರಾರ್ಥಿಸುತ್ತಾ ಇದ್ದೇವೆ ಸ್ವಾಮಿ.
ಅನೇಕ ವಿಧದ ಸಂಕಷ್ಟಗಳು, ಅನೇಕ ವಿಧದಂತಹ ರೋಗಗಳು, ಶುಗರ್ಗಳಿಂದ ಪರಿತಪಿಸುತ್ತಾ ಸ್ವಾಮಿ, ಬ್ಲಡ್ ಪ್ರೆಷರ್ಗಳಿಂದ ಪರಿತಪಿಸುತ್ತಾ, ಕ್ಯಾನ್ಸರ್ ರೋಗಗಳಿಂದ ಪರಿತಪಿಸುತ್ತಾ, ಕರುಳಿನ ಬೇನೆಗಳಿಂದ ಪರಿತಪಿಸುತ್ತಾ, ಹೃದಯಾಘಾತಗಳಿಂದ ಪರಿತಪಿಸುತ್ತಾ, ದೇಹದ ಎಲ್ಲ ಅವಯವಗಳಿಂದ, ಕಣ್ಣು, ಕಿವಿ, ಮೂಗು, ಬಾಯಿ ಸ್ವಾಮಿ, ದೇಹದ ಲಿವರ್, ಹೀಗೆ ಯೂಟ್ರಸ್, ಹೀಗೆ ಗುದದ್ವಾರ ಸ್ವಾಮಿ, ಹೀಗೆ ಕಿಡ್ನಿಗಳು, ಹೀಗೆ ಹಲವಾರು ವಿಧದ ಅಂತ ದೇಹದಲ್ಲಿರುವಂತಹ ಎಲ್ಲ ಅವಯವಗಳ ನಿಮಿತ್ತವಾಗಿ ರೋಗಗಳನ್ನ, ನೋವುಗಳನ್ನ, ಬಾಧೆಗಳನ್ನ ಅನುಭವಿಸಿ ಈ ಜೀವನ ಬೇಡ ಎಂದು ಹೇಳುತ್ತಿರುವಂತಹ, ಆಸ್ಪತ್ರೆಯಲ್ಲಿ ಮಲಗಿ, ವೆಂಟಿಲೇಟರ್ಗಳಲ್ಲಿ ಸ್ವಾಮಿ, ಐಸಿಯುಗಳಲ್ಲಿ ಮಲಗಿ ಅಯ್ಯೋ ಅಯ್ಯೋ ಇನ್ನು ನನಗೆ ಮರಣ ಬರಲಿಲ್ಲವೇ, ಸತ್ತು ಹೋದರೆ ಒಳಿತಲ್ಲ ಎಂದು ಹೇಳುವಂತಹ ಚಿಂತೆಗಳು. ಹಾಗೆ ಎಷ್ಟೋ ಜನ ಮನೆಯಲ್ಲಿ ಹಲವಾರು ದಿನಗಳಿಂದ ಆಸೆ ಎಳೆದಿರುವಾಗ ಎತ್ತವರು, ಹೆಂಡತಿ, ಪತಿ, ಮಕ್ಕಳು, ಅಯ್ಯೋ ಇನ್ನು ಅವರಿಗೆ ಮರಣ ಬರಲಿಲ್ಲವಲ್ಲ, ಮರಣ ಬಂದರಾದರೂ ಪರವಾಗಿಲ್ಲ, ಅವರು ಸತ್ತು ಹೋದ್ರೆ ಎಷ್ಟು ಒಳಿತಿರುತ್ತದೆ ಎಂಬುವಂತಹ ಚಿತ್ರಹಿಂಸೆಗಳು. ಇನ್ನೊಂದೆಡೆ ಅವರನ್ನು ಸಹ ನೋಡಿಕೊಳ್ಳಲಾಗದೆ ಅವರ ಮೇಲಿನ ಬೇಸರದಿಂದ ಅಥವಾ ಅವರ ಮೇಲಿನ ಕೋಪದಿಂದ ಅಯ್ಯೋ ಸತ್ತರೆ ಸಾಕು ಇವರು ಎಂದು ಹೇಳುವಂತಹ ಮಾತುಗಳು ಸ್ವಾಮಿ. ಇಂತಹ ಒಂದು ಬೇನೆಗಳಲ್ಲಿ ಸಿಲುಕಿರುವಂತಹ ಈ ಪ್ರಪಂಚದ ನಮ್ಮೆಲ್ಲ ಸ್ವಭಾವಗಳನ್ನ ಸ್ವಾಮಿ ಮುಟ್ಟಿರಿ ಸ್ವಾಮಿ. ನಮ್ಮನ್ನು ಪರಿವರ್ತಿಸಿ ಮತ್ತೊಬ್ಬರನ್ನು ಪ್ರೀತಿಸಿ ಶುಶ್ರೂಷೆ ಮಾಡುವಂತೆ ಮಾಡಿರಿ ಸ್ವಾಮಿ. ಅಂತ ಎಲ್ಲ ರೋಗಿಗಳನ್ನು ನಿಮ್ಮ ಪವಿತ್ರಾತ್ಮನ್ನು ಕಳುಹಿಸಿ ಮುಟ್ಟಿ ಸೌಖ್ಯಪಡಿಸಿರಿ ಸ್ವಾಮಿ. ನಿನ್ನ ವಿಶ್ವಾಸ ನಿನ್ನನ್ನು ಗುಣಪಡಿಸುತ್ತದೆ ಎಂದು ನೀವು ಹೇಳಿದಿರಿ ಸ್ವಾಮಿ. ಕುಷ್ಠರೋಗಿನ ಮುಟ್ಟಿ ಅವನನ್ನು ಗುಣಪಡಿಸಿದಿರಿ ಸ್ವಾಮಿ. ಕುರುಡನ ಕುರುಡನನ್ನು ಮುಟ್ಟಿ ಗುಣಪಡಿಸಿದಿರಿ ಸ್ವಾಮಿ. ಕುಂಟನನ್ನು ಸ್ವಾಮಿ ಎದ್ದು ನಡೆ ಎಂದು ಹೇಳಿದಿರಿ ಸ್ವಾಮಿ. ಪಾರ್ಶ್ವವಾಯು ರೋಗಿನ ಎದ್ದು ನಡೆ ಎಂದು ಹೇಳಿದಿರಿ ಸ್ವಾಮಿ. ಸತ್ತವರಿಗೂ ಜೀವವನ್ನು ಕೊಟ್ಟಿರಿ ಸ್ವಾಮಿ. ಒಂದು ನೋಡಿ ಸ್ವಾಮಿ, ಈ ಸಮಯದಲ್ಲಿ ನನ್ನೊಡನೆ ಸೇರಿ ಪ್ರಾರ್ಥಿಸುತ್ತಿರುವಂತಹ ಸ್ವಾಮಿ, ಇಡೀ ವಿಶ್ವದಲ್ಲಿ ನಿನ್ನ ಮುಂದೆ ಮಂಡಿಯೂರಿ ಹಗಲು ರಾತ್ರಿ ಪ್ರಾರ್ಥಿಸುತ್ತಿದ್ದ ಪ್ರತಿಯೊಬ್ಬರ ಪ್ರಾರ್ಥನೆಯನ್ನು ಕೇಳಿ ಸ್ವಾಮಿ, ಎಲ್ಲ ರೋಗಿಗಳನ್ನು ಮುಟ್ಟಿ ಗುಣಪಡಿಸಿರಿ ಸ್ವಾಮಿ. ಸ್ವಾಮಿ, ವಿಶೇಷವಾಗಿ ಆಂತರಿಕವಾದ ಗಾಯದಿಂದಿರುವಂತಹ ರೋಗಿಗಳು, ನಿಮ್ಮನ್ನು ಅರಿಯದೇ ಇರುವಂತಹ ವ್ಯಕ್ತಿಗಳು ಒಂದು ರೋಗಿಗಳು ಸ್ವಾಮಿ. ನಿಮ್ಮನ್ನು ತಿಳಿಯದೇ ಇರುವವರು ಅತೀ ದೊಡ್ಡ ರೋಗಿಗಳು ಸ್ವಾಮಿ. ನಿಮ್ಮಲ್ಲಿ ವಿಶ್ವಾಸವಿಡುವವರು ಭಯಂಕರವಾದ ರೋಗಿಗಳು ಸ್ವಾಮಿ. ನಿಮ್ಮನ್ನೇ ಅರಿಯದಂತಹ ವ್ಯಕ್ತಿಗಳು ಸ್ವಾಮಿ ದೊಡ್ಡ ರೋಗಿಗಳಾಗಿದ್ದಾರೆ ಸ್ವಾಮಿ. ಪ್ರಾಪಂಚಿಕವಾದಂತಹ ಸುಖಭೋಗ ವಿಲಾಸಗಳಲ್ಲಿ ಜೀವಿಸುವವರು ಅವರ ಮೇಲೆ ಕರುಣೆ ತೋರಿ ದಯೆ ತೋರಿ ಸ್ವಾಮಿ. ಅವರೆಲ್ಲರ ಮೇಲೆ ದಯೆ ತೋರಿ ಕರುಣೆ ತೋರಿ ಅವರು ನಿಮ್ಮನ್ನು ಕಂಡುಕೊಳ್ಳುವಂತೆ ಮಾಡಿರಿ ಸ್ವಾಮಿ. ಅಂತ ಈ ಬೆಳಗಿನ ಜಾವದಲ್ಲಿ ರೋಗಿಗಳಾಗಿದ್ದರೂ ಸಹ ನಿಮ್ಮ ಮುಂದೆ ಕುಳಿತು ಪ್ರಾರ್ಥಿಸುತ್ತಿರುವಂತಹ ನನ್ನ ಮೇಲೆ, ನಮ್ಮ ಮೇಲೆ ಕರುಣೆ ತೋರಿ ದಯೆ ತೋರಿರಿ ಸ್ವಾಮಿ. ನಿಮ್ಮ ಪವಿತ್ರಾತ್ಮನ್ನು ಕಳುಹಿಸಿರಿ ಸ್ವಾಮಿ. ನಿಮಗಾಗಿ ದಾಹಗೊಂಡು ಜೀವಿಸುವಂತೆ, ನಿಮ್ಮ ಪ್ರೀತಿಯಲ್ಲಿ ಬೆಸೆದು ಹೋಗುವಂತೆ ನಿಮ್ಮ ಕೃಪೆಯನ್ನು ಕರುಣಿಸಿ ನಮ್ಮೆಲ್ಲರನ್ನು ಬಲಪಡಿಸಿ ಆಶೀರ್ವದಿಸಿ ಅನುಗ್ರಹಿಸಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
Amen.
ಆಮೇನ್.
Amen.
ಆಮೇನ್.
Amen. Amen. Praise the Lord.
ಮೇರಿ ಈ ದಿನದ ಪ್ರಾರ್ಥನೆ.
ಸ್ವರ್ಗದಲ್ಲಿರುವ ನಮ್ಮ ತಂದೆ, ನಿಮ್ಮ ನಾಮವು ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿ ನೆರವೇರಲಿ.
ನಮ್ಮ ನಿಮಗೆ ಕುರಿತು ನೀವೇ ತಪ್ಪು ಮಾಡಿದ್ದೇವೆ ಪ್ರಕಾರ ಪಾಪಗಳನ್ನು ಕ್ಷಮಿಸಿರಿ, ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ.
ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯಾದ ಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥಿಸಿರಿ.
ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮರಿಗೂ ಮಹಿಮೆಯಾಗಲಿ.
ಆದಿಯಲ್ಲಿ ಈಗಲೂ ಯಾವಾಗಲೂ ಸದಾಕಾಲಕ್ಕೂ ಸ್ತೋತ್ರ ಉಂಟಾಗಲಿ.
ಪರಿಶುದ್ಧ ಪೂಜ್ಯ ತಾಯಿ ಮಾತೆಯರ ಮಧ್ಯಸ್ಥಿಕೆಯಲ್ಲಿ ಜಪಸರನ್ನು ಹಿಡಿದು ಪ್ರಾರ್ಥಿಸಿರಿ. ವೈಯಕ್ತಿಕವಾಗಿ ಕುಳಿತು ಜಪಸರ ಪ್ರಾರ್ಥನೆಯನ್ನು ಮಾಡಿ, ಅಮ್ಮ ನಮಗಾಗಿ ಪ್ರಾರ್ಥಿಸಿರಿ ಎಂದು. ಯಾಕೆಂದರೆ ನಮ್ಮ ಎಲ್ಲಾ ನೋವು ಭಾರಗಳಲ್ಲಿ, ನಮ್ಮ ಎಲ್ಲಾ ಅವಸ್ಥೆಗಳಲ್ಲಿ ನಮ್ಮ ಜೊತೆ ಇರುವಂತಹ ಒಂದೇ ಒಂದು ವ್ಯಕ್ತಿ ಪರಿಶುದ್ಧ ತಾಯಿ ಮಾತೆ ಮರಿಯಮ್ಮನವರು. ಆ ತಾಯಿ ಮಾತೆ ಮರಿಯಮ್ಮನ ಮಡಿಲಿಗೆ ನಿಮ್ಮೆಲ್ಲ ಭಾರಗಳನ್ನು ಸಮರ್ಪಿಸಿಕೊಳ್ಳುತ್ತಾ ವಿಶ್ವಾಸದಲ್ಲಿ ಪ್ರಾರ್ಥಿಸಿರಿ. ಜಪಸರ ಪ್ರಾರ್ಥನೆಯಲ್ಲಿ ಒಂದಾಗಿರಿ.
ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಶಾಂತಿ ನಿಮಗಾಗಲಿ. ನಿಮ್ಮ ಮನೆ ಉದ್ಧಾರವಾಗಲಿ.